Honnavara ತಾಲೂಕಿನ ಹಡಿನಬಾಳಿನ ರಾಗ ಸಂಗೀತ ಮತ್ತು ಸಾಂಸ್ಕೃತಿಕ ಸಂಘದ 23ನೇ ವಾರ್ಷಿಕೋತ್ಸವ ಸಂಸ್ಮರಣೆ, ಸನ್ಮಾನ, ಸಂಗೀತ, ಭರತನಾಟ್ಯ, ಯಕ್ಷಗಾನಗಳೊಂದಿಗೆ ಅಹೋರಾತ್ರಿ ಹಡಿನಬಾಳ ಶ್ರೀ ವಿಷ್ಣುಮೂರ್ತಿ ದೇವಾಲಯದ ಆವಾರದಲ್ಲಿ ವೈಭವದಿಂದ ಜರುಗಿತು. ಮುಂಜಾನೆ ವಿದ್ಯಾರ್ಥಿಗಳ ಕಾರ್ಯಕ್ರಮ ವೈವಿಧ್ಯದೊಂದಿಗೆ ಆರಂಭವಾಯಿತು. ಸಂಜೆ ನಡೆದ ಸಭೆಯನ್ನು ನೆಲೆಮಾವು ಮಠಾಧೀಶರಾದ ಶ್ರೀ ಮಾಧವಾನಂದ ಭಾರತಿ ಸ್ವಾಮಿಗಳು ದೀಪ ಬೆಳಗಿಸಿ ಉದ್ಘಾಟಿಸಿ ಆಶೀರ್ವಚನ ನೀಡಿ, ಭಾರತದಲ್ಲಿ ಸಂಗೀತವು ಆಧ್ಯಾತ್ಮವಾಗಿದೆ. ಸಪ್ತ ಸ್ವರಗಳಿಗೂ ಪ್ರತ್ಯೇಕ ದೇವರಿದ್ದಾನೆ. ಸಂಗೀತ ಶಾಸ್ತ್ರಕಲಾವಿಹಿ ಶಾಸ್ತ್ರಕಲಾವಿಹಿ ನರುಕೊಂಬು ಬಾಲವಿಲ್ಲದ ಪ್ರಾಣಿಗಳು ಎಂದು ಶಾಸ್ತ್ರಕಾರರು ಹೇಳಿದ್ದಾರೆ. ಸಂಗೀತ ಮಾನಸಿಕ ಚಿಕಿತ್ಸೆಯ ಮಾಧ್ಯಮ ಹೌದು ಎಂಬುದು ಸಾಬೀತಾಗಿದೆ. ಆಕಳು ಸಂಗೀತ ಆಲಿಸಿ ಹೆಚ್ಚು ಹಾಲು ಕೊಡುತ್ತದೆ. ರೋಗಗಳು ಸಂಗೀತದಿಂದ ಗುಣವಾಗುತ್ತದೆ. ಆದ್ದರಿಂದ ಸಂಗೀತವನ್ನು ಹಾಡಲು ಕಲಿಯಿರಿ. ಆಗದಿದ್ದರೆ ಆಲಿಸಿ, ಅದೂ ಆಗದಿದ್ದರೆ ಸಂಗೀತಗಾರರನ್ನ ಪ್ರೋತ್ಸಾಹಿಸಿ. ರಾಗ ಸಂಗೀತವನ್ನು ಉಳಿಸಲು ಮತ್ತು ಬೆಳೆಸಲು ಶ್ರಮಿಸುತ್ತಿದೆ. ಸಾರ್ವಜನಿಕರು ಈ ಸಂಸ್ಥೆಯನ್ನ ಎತ್ತಿ ಹಿಡಿಯಬೇಕು ಎಂದು ಹೇಳಿದರು.
ಸಂಗೀತವನ್ನು ಎಲ್ಲರೂ ತಿಳ್ಕೊಂಡಿರಬೇಕು. ಅದರಲ್ಲಿ ನಮಗೆ ಗೊತ್ತಿರ್ಬೋದು, ಈಗ ಅನೇಕ ವೈದ್ಯಕೀಯ ನೆಲೆಯಲ್ಲಿ ನೋಡಿದಾಗ ಅನೇಕ ಮಾನಸಿಕ ರೋಗಿಗಳಿಗೆ ಸಹ ಅದನ್ನು ಅವರಿಗೆ ಚಿಕಿತ್ಸೆಯ ಭಾಗವಾಗಿ ಅದನ್ನು ಅಳವಡಿಸ್ಕೊಂಡಿದ್ದಾರೆ. ಮಾನಸಿಕ ರೋಗಿಗಳಿಗೆ ಅವರಿಗೆ ಚಿಕಿತ್ಸೆಯನ್ನು ಮಾಡುವಾಗ ಸಂಗೀತವನ್ನು ಸಹ ಅವರು ಉಪಯೋಗಿಸ್ಕೊಂಡಿದ್ದಾರೆ. ಅದರಿಂದ ಆ ಮಾನಸಿಕತೆಯನ್ನು ಸ್ವಲ್ಪ ಕಡಿಮೆ ಮಾಡ್ಬೋದು ಎಂಬುದಾಗಿ ಅವರು ತಿಳ್ಕೊಂಡಿದ್ದಾರೆ. ಹಾಗೆ ನಮ್ಮ ಆರೋಗ್ಯದಲ್ಲಿ ಹೃದಯ ಸಮಸ್ಯೆ ಇರ್ಬೋದು ಅಥವಾ ರಕ್ತದೊತ್ತಡ ಎನ್ನುವಂಥದ್ದು ಇರ್ತದೆ. ಆ ಸಂದರ್ಭದಲ್ಲಿಯೂ ಸಹ ತುಂಬ ಅದಿದ್ದಾಗ ನಾವು ಸಂಗೀತವನ್ನು ಕೇಳಿದ್ರೆ ಅದರಿಂದ ನಮಗೆ ರಕ್ತದೊತ್ತಡ ಎನ್ನುವಂಥದ್ದು ಕಡಿಮೆ ಆಗ್ತದೆ.
ಸಂಗೀತದ ಪೋಷಣೆ, ರಕ್ಷಣೆ ಮತ್ತು ಪ್ರಸಾರಣೆ ಮುಖಾಂತರ ರಾಷ್ಟ್ರದಲ್ಲಿ ಪ್ರಸಿದ್ಧಿ ಪಡೆದ ಸಪ್ತಕದ ಜಿಎಸ್ ಹೆಗಡೆ ಅವರಿಗೆ ಎನ್ಎಸ್ ಹೆಗಡೆಯವರ ಸ್ಮರಣಾರ್ಥ ರಾಗಶ್ರೀ ಪ್ರಶಸ್ತಿಯನ್ನ ಮತ್ತು ಪ್ರಸಿದ್ಧ ತಬಲಾ ವಾದಕ ಗೋಪಾಲಕೃಷ್ಣ ಹೆಗಡೆ ಕಲಭಾಗ ಇವರಿಗೆ ಜಿಆರ್ ಭಟ್ ಬಾಳೆಗದ್ದೆ ಸ್ಮರಣಾರ್ಥ ರಾಗಶ್ರೀ ಪ್ರಶಸ್ತಿಯನ್ನು ನೀಡಿ ಗೌರವಿಸಲಾಯಿತು. ರಾಗಶ್ರೀ ಸನ್ಮಾನವನ್ನ ಅಂತಾರಾಷ್ಟ್ರೀಯ ಹಾರ್ಮೋನಿಯಂ ಕಲಾವಿದ ತನ್ಮಯ ದೇವಚಕೆ ಮುಂಬೈ ಇವರಿಗೆ ನೀಡಿ ಗೌರವಿಸಲಾಯಿತು. ಸನ್ಮಾನಿತರು ನಾವು ಕಲಾಕ್ಷೇತ್ರದಲ್ಲಿ ನಿಮಿತ್ತ ಮಾತ್ರ, ಸನ್ಮಾನ ಕಲಾ ಸರಸ್ವತಿಗೆ ಸಲ್ಲುತ್ತದೆ ಎಂದರು.
ಬರೇ ಅವರ ಆತ್ಮತೃಪ್ತಿಗೆ, ಅವರ ಸಾಧನೆಗೆ, ಸಾಧನೆ ಅಂದರೆ ಆಧ್ಯಾತ್ಮ ಸಾಧನೆಗೆ, ಸಿದ್ಧಿಗೆ ಈ 48 ಜನ ನನಗೆ ಸಿಕ್ಕಿದವರು. ಆವಾಗ 48 ಜನರೇ ಅಲ್ಲ, ಇನ್ನೂ ಹಲವಾರು ಜನ ಆಗೋಗಿದ್ದಾರೆ. ಈ 48 ಜನ ತ್ಯಾಗ ಮಾಡಿರುವುದರಿಂದ ಇವತ್ತು ನಾನು ಇಲ್ಲಿದ್ದೇನೆ, ರಾಗಶ್ರೀ ಇಲ್ಲಿದೆ. ನಾನು ಉದ್ಭವ ಮೂರ್ತಿ ಅಲ್ಲ. ನನ್ನ ಗುರುಗಳು ಪೂಜ್ಯರಾದ ಎಸ್.ಎಂ. ಭಟ್ ಕಟ್ಟಿಗೆಯವರು, ಪೂಜ್ಯ ಶೇಷಗಿರಿ ಹಾನಗಲ್ ಸರ್ ಅವರು, ಇವರು ನನಗೆ ನೇರವಾಗಿ ವಿದ್ಯೆಯನ್ನು ಧಾರೆ ಎರೆದವರು. ಆದರೆ ಅಷ್ಟೇ ಆದರೆ ಸಾಕೆ? ಜಿ.ಆರ್. ಭಟ್ರು ಬೇಕು, ಎನ್.ಎಸ್. ಹೆಗಡೆಯವರು ಬೇಕು, ಅಣ್ಣ ಪರಮೇಶ್ವರ ಹೆಗಡೆಯವರು ಬೇಕು, ಗಣಪತಿ ಭಟ್ರು ಬೇಕು, ವೆಂಕಟೇಶ್ ಕುಮಾರ್ ಬೇಕು, ಶಂಭು ಭಟ್ರು ಬೇಕು, ಗಣಪತಿ ಹೆಗಡೆಯವರು ಬೇಕು, ಎಲ್ಲರೂ ಬೇಕು. ವರ್ಷಕ್ಕೆ ಸ್ವಂತ ಕೈಯಿಂದ ದುಡ್ಡು ಖರ್ಚು ಮಾಡಿ ಶರಾವತಿ ಸಾಂಸ್ಕೃತಿಕ ಕಾರ್ಯಕ್ರಮ ಉತ್ಸವ ಮಾಡುವ ನಮ್ಮ ಪುಟ್ಟಣ್ಣು ಬೇಕು. ಇದು ಒಂದು ವ್ಯಕ್ತಿ, ಒಂದು ಕಲಾವಿದ ತಾನು ಇದು ನಾನು ಇವತ್ತು ಸನ್ಮಾನ ಸ್ವೀಕರಿಸಿರುವುದು ಇವರೆಲ್ಲರ ಪ್ರತಿನಿಧಿಯಾಗಿ, ಇವರೆಲ್ಲರ ಪ್ರೀತಿಯಸ್ಥನಾಗಿ, ಇವರೆಲ್ಲರ ಆತ್ಮೀಯನಾಗಿ, ಇವರೆಲ್ಲರ ಕೃಪೆಗೆ ಒಳಗಾದವನಾಗಿ ಈ ಪ್ರಶಸ್ತಿಯನ್ನು ಇವತ್ತು ನಾನು ಸ್ವೀಕಾರ ಮಾಡಿದ್ದೇನೆ.
ಸಭಾಧ್ಯಕ್ಷತೆ ವಹಿಸಿದ್ದ ಹಿರಿಯ ಚಿಂತಕ ಡಾಕ್ಟರ್ ಜಿಎಲ್ ಹೆಗಡೆ ಮಾತನಾಡಿ, ಭಾರತೀಯ ಕಲೆಗಳು ಪ್ರದರ್ಶನ ಕಲೆಗಳಲ್ಲ, ಆರಾಧನೆ ಕಲೆಗಳು. ಕಲಾ ಪ್ರದರ್ಶನವನ್ನ ದೇವರ ಆರಾಧನೆಯಂತೆ ನಡೆಸಿಕೊಂಡು ಕಲಾವಿದರು ಕಲೆಯನ್ನ ದೇವರಂತೆ ಕಾಣುತ್ತಾ ಬಂದಿದ್ದಾರೆ. ಆದ್ದರಿಂದ ಭಾರತೀಯ ಕಲೆಯನ್ನ, ಕಲಾವಿದರನ್ನು ನಾವು ಪ್ರೋತ್ಸಾಹಿಸುವ ಮುಖಾಂತರ ನಾವು ಕಲಾರಾಧನೆಯಲ್ಲಿ ಪಾಲ್ಗೊಂಡು ಪ್ರಯೋಜನ ಪಡೆಯಬೇಕು ಎಂದು ಹೇಳಿದರು.
ಯಾವುದನ್ನ ಸಪ್ತಸ್ವರಗಳು ಅಂತ ನಾವು ಹೇಳ್ತೇವೋ ಅದನ್ನು ಸಂಶೋಧಿಸಿದವರು, ಜಗತ್ತಿಗೆ ಕೊಟ್ಟವರು ನಮ್ಮವರೇ. ಋಷಿಮುನಿಗಳು ವೇದಗಳ ಮೂಲಕ 4 ಸ್ವರಗಳನ್ನು ಕೊಟ್ಟರೆ ಕಾಲಾಂತರದಲ್ಲಿ ಅದು ಆರಾಗಿ ಏಳಾಗಿ ಒಂದು ಮೂರ್ತ ಸ್ವರೂಪದಲ್ಲಿ ಶಾರದೆಯನ್ನೇ ನಮಗೆ ಕೊಡ್ತಾ ಇದ್ದಾರೆ. ಅದರ ಅವತಾರಗಳನ್ನೇ ನಾವು ಕಾಣುವುದಿಲ್ಲ. ನೀವು ಮಾಡ್ತಾ ಇದ್ದದ್ದು ಆ ಸೇವೆಯನ್ನೇ. ಆ ಜಗನ್ಮಾತೆಯ ಆರಾಧನೆಯ ವಿಧಾನಗಳಲ್ಲಿ ಇದೊಂದು ಅಂತ. ಇದು ಆರಾಧನಾ ಕಲೆ ಅಂತ ಹೇಳಿದ ಕೂಡಲೇ ಆಧುನಿಕರಿಗೆ ಕೆಲವರಿಗೆ ಮೈ ಮೇಲೆ ಬರ್ತದೆ. ನಾನು ಎಷ್ಟೋ ವೇದಿಕೆಯಲ್ಲಿ ಹೇಳ್ತೇನೆ ಯಕ್ಷಗಾನ ಅನ್ನೋದೊಂದು ಆರಾಧನಾ ಕಲೆ ಅಂತ. ಆದರೆ ಅದಕ್ಕೆ ಮತ್ತೊಂದು ಸ್ವರ ಕೇಳ್ತದೆ ನನಗೆ, ಇದು ಹಾಗಲ್ಲ, ಅದು ಕೇವಲ ಪ್ರದರ್ಶನ ಕಲೆ. ಎಂಥದು ಬದುಕು ಅಂದ್ರೆ ಪ್ರದರ್ಶನವಾ? ನಾವು ಅದರಲ್ಲೇ ಸೋತದ್ದು, ನಾವು ಅದರಲ್ಲೇ ಸತ್ತದ್ದು. ಯಾವುದರಲ್ಲಿ ಅಂತ ಕೇಳಿದರೆ ಪ್ರದರ್ಶನದ ಗೀಳಿನಲ್ಲಿ, ಪ್ರದರ್ಶನದ ಹುಚ್ಚಿನ. ಪ್ರದರ್ಶನ ಅನ್ನೋದು ನಿಜವಾದ ನಮ್ಮ ಅಂತರಂಗದ ದರ್ಶನಕ್ಕೆ ಇದ್ದ ಹಾದಿ ಅಲ್ವೇ ಅಲ್ಲ. ನಮ್ಮನ್ನು ನಾವೇ ನೋಡಿಕೊಳ್ಳುವುದಕ್ಕೆ ಇದ್ದ ದಾರಿ ಇದೆಲ್ಲ ನಿಜವಾಗಲೂ ಸಂಗೀತ ಸಾಹಿತ್ಯಾದಿಗಳು. ಸರ್ವಜ್ಞ ಕವಿ ಹೇಳ್ತಾನೆ, ನಾಲ್ಕು ಮೊಲೆಗಳಿಂದ ಸುರಿಯುವಂತಹ ನಾದವೆಂಬ ಹಾಲು ಅಂತ. ನಾಲ್ಕು ಮೊಲೆ ಅಂದ್ರೆ ನಾಲ್ಕು ವೇದಗಳು ಅಂತ, ಚತುರ್ವೇದಗಳಿಂದ ಸುರಿಯುವಂತಹದ್ದು ನಾದ ಅಂತ.
ಪ್ರೊಫೆಸರ್ ನಾಗರಾಜ್ ಹೆಗಡೆ ಅಪ್ಪಗಾಲ್ ಅಭಿನಂದನಾ ಭಾಷಣ ಮಾಡಿದರು. ರಾಗಶ್ರೀಯ ಅಧ್ಯಕ್ಷ ಶಿವಾನಂದ ಭಟ್ ಸ್ವಾಗತಿಸಿದರು. ನಾಗರಾಜ್ ಹೆಗಡೆ ಖಾಸಖಂಡ ಕಾರ್ಯಕ್ರಮ ನಿರೂಪಿಸಿದರು. ಕಾರ್ಯದರ್ಶಿ ಎನ್ಜಿ ಹೆಗಡೆ ಕಪ್ಪೆಕೆರೆ ವಂದಿಸಿದರು. ಕನ್ನಡ ಸಂಸ್ಕೃತಿ ಇಲಾಖೆ ಕಾರವಾರ, ಸಪ್ತಕ ಬೆಂಗಳೂರು ಮತ್ತು ದಾನಿಗಳ ನೆರವಿನಿಂದ ನಾದಕಲಾ ಕೇಂದ್ರ ಕುಮಟಾ ಇವರ ನೃತ್ಯ ರೂಪಕ ಮತ್ತು ಮಹಾರಾಷ್ಟ್ರದ ಮತ್ತು ಕರ್ನಾಟಕದ ಕಲಾವಿದರಿಂದ ಹಿಂದೂಸ್ತಾನಿ ವಾದನ ಗಾಯನ ಕಾರ್ಯಕ್ರಮಗಳು ನಡೆದವು. ನಂತರ ಕಪ್ಪೆಕೆರೆ ಮಹಾದೇವ ಹೆಗಡೆ ಸ್ಮರಣಾರ್ಥ ಪ್ರಸಿದ್ಧ ಕಲಾವಿದರಿಂದ ಯಕ್ಷಗಾನ ನಡೆಯಿತು. Nudisiri news desk, Honnavar.